ನಮಸ್ತೆ ಸ್ನೇಹಿತರೆ, ನಾನು ಈ ದಿನ ದರ್ಶನ್, ಚಲನಚಿತ್ರ ನಟ ದರ್ಶನ್ ಮತ್ತು ರೇಣುಕಾ ಸ್ವಾಮಿ ಇವ್ರ ಬಗ್ಗೆ ನಾನು ಮಾತಾಡಬೇಕು ಅಂತ ನಾನು ಈ ದೃಶ್ಯ ಮಾಡ್ತಿದ್ದೀನಿ. ನಾನು ಇಲ್ಲಿ ಮಾತಾಡಬೇಕಾದ್ರೆ ನಾನಿಲ್ಲಿ ಯಾರ ಅಭಿಮಾನಿನೂ ಅಲ್ಲ, ನಾನು ದರ್ಶನ್ ಅವರ ಅಭಿಮಾನಿನೂ ಅಲ್ಲ, ಮತ್ತು ರೇಣು ಈ ಚಲನಚಿತ್ರದ ನಾಯಕ ನಟರ ಈ ಥರ ಯಾವುದೇ ಒಂದು ನಾಯಕ ನಟರ ಅಭಿಮಾನಿಯೂ ನಾನು ಅಲ್ಲ. ನಾನು ಯಾವ ಚಲನಚಿತ್ರ ಚೆನ್ನಾಗಿರೋ ಚಲನಚಿತ್ರ ಬರುತ್ತೋ ಆ ಚಲನಚಿತ್ರನ ನಾನು ವೀಕ್ಷಣೆ ಮಾಡ್ತೀನಿ, ನೋಡ್ತೀನಿ. ಇಲ್ಲ ಅಂದರೆ ನನಗೆ ಚೆಂದ ಅಂತ ಅನ್ನಿಸ್ತಲೇ ಇರೋದನ್ನು ನಾನು ಚಲನಚಿತ್ರಕ್ಕೋ ಮಂದಿರಕ್ಕೋಗಿ ನಾನು ವೀಕ್ಷಣೆ ಮಾಡೋದಿಲ್ಲ. ಹಾಗಾಗಿ ನಾನಿಲ್ಲಿ ಯಾರ ಅಭಿಮಾನಿಯೂ ಅಲ್ಲ. ಮತ್ತು ಇವತ್ತಿನ ದಿನದಲ್ಲಿ ಎಲ್ಲ ಥರದಲ್ಲೂ ಅಂದರೆ ಒಡೆಯೋದು ಬಡಿಯೋದು ಇಂಥ ಚಲನಚಿತ್ರಗಳೇ ಬರ್ತಾ ಇದ್ದಾವೆ. ಇಂಥ ಚಲನಚಿತ್ರಗಳನ್ನ ನನಗೆ ನೋಡೋದಕ್ಕೆ ಅಷ್ಟು ಅಷ್ಟೊಂದು ಆಸಕ್ತಿನೂ ಇಲ್ಲ. ಹಾಗಾಗಿ ನಾನು ಯಾರ ಅಭಿಮಾನಿಯೂ ಅಲ್ಲ. ಆದರೆ ನಾನು ಅಭಿಮಾನಿ ಅಲ್ದಲೇ ಇದ್ರೂ ನಾನು ಈ ದರ್ಶನ್ ಅವರ ವಿಚಾರನ ಇವತ್ತು ಮಾತಾಡಬೇಕು ಅಂತ ನಾನು ಮಾತಾಡ್ತಾ ಇದ್ದೀನಿ. ಇಲ್ಲಿ ನಾನು ಮೊದಲನೇದಾಗಿ ಏನು ಅಂದರೆ, ಯಾವುದೋ ಒಂದು ಯೂಟ್ಯೂಬ್ ಚಾನಲನ್ನು ನೋಡಿದೆ, ರೇಣುಕಾ ಸ್ವಾಮಿ ಅವರ ಹೆಂಡ್ತಿನ ಹೋಗಿ ಅವ್ರ ಹೆಂಡ್ತಿಗೆ ಕಲೆ ಅವರು ತಾವು ಕಲೆಕ್ಟ್ ಮಾಡ್ಕೊಂಡಿದ್ದಂಥ ಹಣವನ್ನು ಅವ್ರ ಹೆಂಡ್ತಿಗೆ ತಗೊಂಡೋಗಿ ತಲುಪಿಸಿದ್ರು. ಇದನ್ನ ನೋಡಿದಾಗ ನನಗೆ ಸ್ವಲ್ಪ ಏನು ಅಂದರೆ, ದ ಅವ್ರು ತಲುಪಿಸಿದ್ದು ನನಗೇನು ಒಳ್ಳೆಯದು, ಒಳ್ಳೆಯ ವಿಷಯ ಅಂತ ಅನ್ನಿಸ್ತು, ಇದು ಒಳ್ಳೆಯದು. ಆದರೆ ತಲುಪಿಸ್ಬೇಕಾದ್ರೆ ಅವ್ರ ಹೆಂಡ್ತಿ ಸ್ವಲ್ಪ ಡಿಪ್ರೆಷನಿಗೆ ಹೋಗಿದ್ದಾರೆ ಅಂತ ನಂಗೆ ಅನ್ನಿಸ್ತಾ ಇದ್ದೆ. ಇದ್ರ ಬಗ್ಗೆ ಯಾರಾದರೂ ಗಮನ ಹರಿಸಿ ದಯವಿಟ್ಟು ಅವ್ರನ್ನ ಒಂದು ಆಸ್ಪತ್ರೆಗೆ ಸೇರಿಸಿ ಒಂದು ಮನೋವಿಜ್ಞಾನಿ ಹತ್ರ ಒಂದು ಪರೀಕ್ಷೆ ಮಾಡಿಸಿ ಅವರಿಗೆ ಮಾತ್ರೆ ಔಷಧಿಗಳನ್ನ ಕೊಡಿಸಿ ಅಂತ ನಾನು ಈ ಮೂಲಕ ಕೇಳ್ತೀನಿ. ಹಿಂದೆ ಆಗಿದ್ದು ಆಗೋಗಿದ್ದೆ, ಯಾರು ತಪ್ಪು ಮಾಡಿದ್ದಾರೋ ನಮಗೆ ಗೊತ್ತಿಲ್ಲ. ರೇಣುಕಾ ಸ್ವಾಮಿ ತಪ್ಪು ಮಾಡಿದ್ದಾರೋ ಅಥವಾ ದರ್ಶನ್ ಅವರು ತಪ್ಪು ಮಾಡಿದ್ದಾರೋ ನಮಗೆ ಗೊತ್ತಿಲ್ಲ. ಅವ್ರು ಶಿಕ್ಷೆ ಮಾಡಿದವರಿಗೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗೇ ಆಗುತ್ತೆ. ಇದನ್ನು ವಿಜಯಲಕ್ಷ್ಮಿ ಅವರು ಸಹ ಇದನ್ನು ಹೇಳಿದ್ದಾರೆ, ತಪ್ಪು ಯಾರು ಮಾಡಿರ್ತಾರೆ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿದ್ದಾರೆ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ತಪ್ಪು ಯಾರು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಹಾಗೆ ಆಗುತ್ತೆ. ಅದಕ್ಕೆ ತನಿಖೆ ನಡೀತಾ ಇದೆ, ತನಿ ತನಿಖೆ ನಡೀತಾ ಇದೆ. ಅದಕ್ಕೆ ನಾವು ತನಿಖೆಗೆ ನಾವು ಸಹಕರಿಸೋದ್ರಾಯಿತು. ಆಮೇಲೆ ರೇಣುಕಸ್ವಾಮಿಯವರು ಅಶ್ಲೀಲವಾದ ಸಂದೇಶಗಳನ್ನ ಮೊಬೈಲಲ್ಲಿ ಕಳಿಸ್ತಾ ಇದ್ರು ಅಂತ ನಿನ್ನೆ ಒಂದು ಯೂಟ್ಯೂಬಲ್ಲಿ ನಾನು ನೋಡಿದೆ. ಆ ಥರ ಅಶ್ಲೀಲವಾದ ಮೆಸೇಜ್ಗಳನ್ನ, ಸಂದೇಶಗಳನ್ನು ಕಳಿಸಿದಾಗ ದರ್ಶನ್ ಅವರು ಕಾನೂನನ್ನ ಕೈಗೆತ್ಕೊಂಡಿದ್ದು ನನ್ನ ದೃಷ್ಟಿಲಿ ಇದು ತಪ್ಪು. ಯಾಕೆ ಅಂದರೆ ಈಗ ಪ್ರತಿಯೊಬ್ಬರು ನಮಗೂ ಅಷ್ಟೇ ಎಲ್ಲೆಲ್ಲಿಂದನೇ ಒಂದು ದಿನಕ್ಕೆ ಹಲವಾರು ಬೇರೆಯವ್ರ ಕಡೆಯಿಂದ ನಮಗೆ ತಪ್ಪು ಅಂತ ಅನಿಸುತ್ತೆ, ನಮಗೆ ತಪ್ಪಾಗಿರುತ್ತೆ ಬೇರೆಯವ್ರ ಮುಖಾಂತರದಿಂದ. ಹಂಗಂತ ತಪ್ಪಾಗಿರುತ್ತೆ ಅಂತ ನಾವು ಕಾನೂನನ್ನ ನಾವು ಕೈಗೆ ಎತ್ಕೊಂಡ್ರೆ ನಡೆಯುತ್ತಾ? ಹಾಗಾದ್ರೆ ಕಾನೂನು ಇರೋದು ಏನಕ್ಕೆ? ನಾವು ಒಂದು ಚೌಕಟ್ಟಿನಲ್ಲಿ ಇದ್ದೀವಿ. ಆ ಚೌಕಟ್ಟಿನಲ್ಲಿ ಇರ್ಬೇಕಾದ್ರೆ ಆ ಚೌಕಟ್ಟಲ್ಲಿ ಬರೋ ಅಂಥದ್ದು ಏನೇನು ಇರುತ್ತೆ ಆ ಚೌಕಟ್ಟಿನೊಳಗೆ, ಆ ಚೌಕಟ್ಟಿನೊಳಗೆ ನಿಯಮ, ಆ ನಿಯಮದೊಳಗಡೆನೇ ಇದ್ದರೆ ನಮಗೆ ಒಳ್ಳೆಯದು. ಆಮೇಲೆ ಎಲ್ಲ ಮಾಧ್ಯಮದವರು ಹೇಳ್ತಾ ಇದ್ದಾರೆ, ದರ್ಶ ಇದು ದರ್ಶನ್ ಅವರು ಒಂದು ವೇದಿಕೆಯಲ್ಲಿ ಹೇಳ್ತಾರೆ, ಈ ಈ ಕಾರು ರಾಜ್ಕುಮಾರ್ ಮಗನವ್ರ ಹತ್ರ ಇದೆ, ಅದು ಬಿಟ್ಟರೆ ನನ್ನ ಹತ್ರ ಈ ಕಾರ್ ಇರೋದು ಅಂತ ಹೇಳ್ತಾರೆ. ಇದನ್ನು ಹೇಳ್ತಾರೆ ಅಸೂಯೆಯಿಂದ ಹೇಳಿದ್ದು, ಹೊಟ್ಟೆ ಕಿಚ್ಚಿಂದ ಹೇಳಿದ್ದು, ಹಾಗೆ ಹೇಳಿದ್ದು ಹೀಗೆ ಹೇಳಿದ್ದು ಅಂತ ಮಾಧ್ಯಮದವ್ರು ಹೇಳ್ತಾ ಇದ್ದಾರೆ. ಯಾಕೆ ನೀವು ಅಸೂಯೆ, ಹೊಟ್ಟೆ ಕಿಚ್ಚು ಇಂಥ ಪದಗಳನ್ನ ಉಪಯೋಗಿಸ್ತೀರಾ? ಇಂಥ ಪದಗಳನ್ನ ನೀವು ಮಾಧ್ಯಮದವ್ರು ಯಾಕೆ ನೀವು ಉಪಯೋಗಿಸ್ತೀರಾ? ಇದು ಖುಷಿಲಿ ಹೇಳ್ಕೊಂಡಿರೋದು ಆಗಿರ್ಬೋದಲ್ವಾ? ಈ ಈ ಕಾರು ಇರೋದು ರಾಜ್ಕುಮಾರ್ ಅವ್ರ ಮಗನ ಹತ್ರ ಬಿಟ್ಟರೆ ನನ್ನ ಹತ್ರನೇ ಇರೋದು, ಇನ್ನು ಯಾರ ಹತ್ರನೂ ಇಲ್ಲ ಅನ್ನೋ ಒಂದು ಖುಷಿ ಇರ್ಬೋದಲ್ವಾ? ಆ ಖುಷಿಯಿಂದ ಅವ್ರು ಹೇಳ್ಕೊಂಡಿರ್ಬೋದಲ್ವಾ? ಆ ಖುಷಿಯಿಂದ ಹೇಳ್ಕೊಂಡಿರೋದನ್ನ ನೀವು ಯಾಕೆ ಏನೇನೋ ಹೇಳ್ತೀರಾ? ಇಲ್ಲ, ಅವರು ಹೊಟ್ಟೆ ಕಿಚ್ಚಿಂದ ಹೇಳಿರೋದು, ಅವ್ರ ಅಸೂಯೆಯಿಂದ ಹೇಳಿರೋದು, ಅಪ್ಪು ಪುನೀತ್ ಕಂಡ್ರೆ ದರ್ಶನ್ ಅವ್ರಿಗೆ ಆಗಲ್ಲ, ಹಂಗಾಗಲ್ಲ, ಹಿಂಗಾಗಲ್ಲ, ಯಾಕೆ ಇದನ್ನು ಇದು ಮಾಡ್ತೀರಾ? ನೀವು ಮಾಧ್ಯಮದವರಾಗಿ ಇಂಥ ವಿಚಾರಗಳ, ಇಂಥ ಸೂಕ್ಷ್ಮ ವಿಚಾರಗಳನ್ನ ಯಾಕೆ ನೀವು ಅದಕ್ಕೆ ಬಣ್ಣ ಕಟ್ಟಿ ಪುಕ್ಕ ಕಟ್ಟಿ ನೀವು ಮಾತಾಡ್ತೀರಾ? ಈ ಥರ ಎಲ್ಲ ಮಾತಾಡೋಕೆ ಹೋಗಬೇಡಿ. ನಿಮ್ಮ ಮಾಧ್ಯಮನ ನೀವು ಮಾಧ್ಯಮದವರು ಇರೋದ್ರಿಂದನೇ ನಮ್ಮಲ್ಲಿ ಈ ಪ್ರಪಂಚದ ಪ್ರಪಂಚದಲ್ಲಿ ಮತ್ತು ನಮ್ಮ ಭಾರತ ದೇಶದಲ್ಲಿ ಏನೇನು ನಡೀತೆ ಆ ವಿಚಾರಗಳನ್ನ ನಾವು ತಿಳ್ಕೊಳ್ತಾ ಇರೋದೇ ಈ ಮಾಧ್ಯಮದವರಿಂದ. ಹಾಗಾಗಿ ಮಾಧ್ಯಮದವರು ಇರಬೇಕು, ಇರೋ ವಿಚಾರಗಳನ್ನ ಇದ್ದಂಗೆ ಹೇಳಬೇಕು. ಹೇಳೋದ್ರಲ್ಲಿ ತಪ್ಪಿಲ್ಲ, ನಾವು ಅದನ್ನ ತಿಳ್ಕೊಬೇಕು. ಆ ತಿಳ್ಕೊಳ್ಳೋದ್ರಲ್ಲೂ ತಪ್ಪಿಲ್ಲ. ಹಾಗಂತ ಅದಕ್ಕೆ ಬಣ್ಣ ಕಟ್ಟಿ ಪುಕ್ಕ ಕಟ್ಟಿ ಎಲ್ಲ ಹೇಳೋದೇನಕ್ಕೆ? ಅವರು ರಾಜ್ಕುಮಾರ್ ಮಗನ ಹತ್ರನ ಈ ಕಾರಿದೆ, ಅದು ಬಿಟ್ಟರೆ ನನ್ನ ಹತ್ರ ಇದೆ ಅಂತ ದರ್ಶನ್ ಹೇಳ್ತಾರೆ. ಅದನ್ನು ಇದು ಎಂಥದ್ದು ಹೊಟ್ಟೆ ಕಿಚ್ಚಿಗೆ ಹೇಳಿದ್ದು, ಅಸೂಯೆಯಿಂದ ಹೇಳಿದ್ದು, ದುರಹಂಕಾರದಿಂದ ಹೇಳಿದ್ದು ಅಂತ ಹೇಳ್ತಾರೆ. ಇದು ಖುಷಿಯಿಂದನೂ ಹೇಳಿರ್ಬೋದಲ್ವಾ? ಇದು ಖುಷಿಯಿಂದ ಹೇಳಿರೋದು ಅನ್ನೋದನ್ನ ನೀವು ಫಸ್ಟ್ ಮನವರಿಕೆ ಮಾಡ್ಕೊಳ್ಳಿ. ಈಗ ಒಬ್ಬರು ಮನುಷ್ಯ ಕೆಳಗೆ ಬಿದ್ದರು ಅಂದಿದ ತಕ್ಷಣ ಅವ್ರಿಗೆಲ್ಲ ಹಾಳಿಗೆ ಒಂದೊಂದು ಕಲ್ಲು ಹಾಕೋದು ಇದು ತಪ್ಪು. ನಾನಿಲ್ಲಿ ಹೇಳ್ತಾ ಇದ್ದೀನಿ, ನಾನಿಲ್ಲಿ ಯಾರ ಪರವಾಗೂ ಮಾತಾಡ್ತಿಲ್ಲ, ನನ್ನ ಯಾರ ಅಭಿಮಾನಿಯೂ ಅಲ್ಲ ಅಂತಲೂ ನಾನು ಸಹ ಹೇಳ್ತಾ ಇದ್ದೀನಿ. ಮಾಧ್ಯಮದವರು ದಯವಿಟ್ಟು ತಿಳಿ ವಾತಾವರಣನ ಸೃಷ್ಟಿ ಮಾಡಿ. ದಯವಿಟ್ಟು ನೀವು ಯಾವುದ್ಯಾವುದನ್ನೋ ಹಿಂದೆ ಅವ್ರು ಹೇಳಿದ್ದು ಇವ್ರು ಹೇಳಿದ್ದು ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂದ್ಬಿಟ್ಟು ಅದಕ್ಕೆ ಇನ್ನೊಂದು ರೂಪ ಕೊಟ್ಬಿಟ್ಟು ನೀವು ಮಾತಾಡಬೇಡಿ ಮಾಧ್ಯಮದವರು. ಅದನ್ನು ನಾನು ಈ ಮೂಲಕ ಮತ್ತೆ ಮಾಧ್ಯಮದವ್ರನ್ನ ನಾನು ಕೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ಚಂದನ್ ಕುಮಾರ್ ಅವರು ಹಿಡಿದ್ರು, ಅದಕ್ಕೆ ತುಂಬ ಜನ ಖುಷಿ ಪಡ್ತಿದ್ದಾರೆ. ನನ್ನ ಇದು ಪ್ರಕಾರ ಚಂದನ್ ಕುಮಾರ್ಗಿಂತ, ಎ ಸಿ ಪಿ ಚಂದನ್ ಅವ್ರ ಕುಮಾರ್ಗಿಂತ ಡಿ ಸಿ ಪಿ ಗಿರೀಶ್ ಇದ್ದಾರಲ್ಲ, ಅವರನ್ನು ನಾವು ಹೊಗಳಬೇಕು. ಯಾಕೆಂದರೆ ಚಂದನ್ ಕುಮಾರ್ ಅವರು ಇಲ್ಲಿ ಟಿಪ್ಟೂರಲ್ಲೂ ಬಂದು ಡಿ ವೈ ಎಸ್ ಪಿ ಆಗಿ ಸ ಕರ್ತವ್ಯ ನಿರ್ವಹಿಸಿದರು. ಅವಾಗ ಕರ್ತವ್ಯ ನಿರ್ವಹಿಸಿದಾಗ ಅವರು ಯಾವುದೋ ಒಂದು ಕೇಸು ಅಥವಾ ಪ್ರಾರಂಭದಲ್ಲಿ ಅವ್ರು ತುಂಬ ಚೆನ್ನಾಗಿ ಇದು ಮಾಡ್ತಾರೆ, ಏನು ಮಾಡ್ತಾರೆ, ಕೆಲಸ ಕರ್ತವ್ಯ ನಿರ್ವಹಿಸ್ತಾರೆ. ಆಮೇಲೆ ಬರ್ತಾ ಬರ್ತಾ ಅವ್ರ ಮೊದಲನೇ ಕೆಲಸದಲ್ಲಿ ಇದ್ದಂಥ ಕರ್ತವ್ಯ ನಿಷ್ಠೆ ನಂತರ ಬರ್ತಾ ಬರ್ತಾ ಆ ಕರ್ತವ್ಯ ನಿಷ್ಠೆ ಅವರಲ್ಲಿ ಇರಲ್ಲ. ಇದಕ್ಕೆ ಇಲ್ಲಿ ತಾಜಾ ಉದಾಹರಣೆ ಸಹ ತಿಪಟೂರಲ್ಲಿ ನನ್ನ ಕಣ್ಣಾರೆ ನಾನು ನೋಡಿದ್ದೀನಿ. ಹಾಗಾಗಿ ಈ ವಿಚಾರನ ಹೇಳ್ತಾ ಇದ್ದೀನಿ. ಅವ್ರು ಏನು ಮಾಡ್ತಿದ್ರು ಅಂದರೆ, ಇಲ್ಲಿ ತಿಪಟೂರಲ್ಲಿ ಇದ್ದಾಗ ಶುಕ್ರವಾರ ನೈಟು ಅವ್ರು ಬೆಂಗಳೂರಿಗೆ ಹೋದರೆ ಮತ್ತೆ ಅವ್ರು ಬರ್ತಾ ಇದ್ದಿದ್ದು ಸೋಮವಾರ ಬೆಳಗ್ಗೆನೇ ಅವ್ರು ಬರ್ತಾ ಇದ್ದಿದ್ದು. ಅಲ್ಲಿಗೆ ಶುಕ್ರವಾರ ರಾತ್ರಿಯಿಂದ ಸೋಮವಾರದ ಬೆಳಗ್ಗೆವರೆಗೂ ಏನಾಗಿರುತ್ತೆ ಅವ್ರಿಗೆ ಅಷ್ಟೊಂದು ಕೂಲಂಕುಷವಾಗಿ ಅವ್ರಿಗೆ ಗೊತ್ತಿರ್ತಿರ್ ಗೊತ್ತಾಗ್ತಿರ್ಲಿಲ್ವಾ? ಅಥವಾ ಯಾರಾದರೂ ಒಬ್ಬರು ಬಂದು ಈ ಥರ ಆಗಿದೆ ಅಂತ ಅವ್ರ ಕೈಲಿ ಹೇಳ್ಕೊಂಡ್ರೆ ಅದನ್ನೇ ನಿಜ ಅಂದ್ಕೊಂಡು ಅದೇ ರೀತಿ ಕಾರ್ಯನ ಅವ್ರು ನಿರ್ವಹಿಸ್ತಾ ಇದ್ರು. ಹಾಗಾಗಿ ನಂಗೆ ಚಂದನ್ ಕುಮಾರ್ ಅವ್ರಿಗಿಂತನೂ ನನಗೆ Girish, D C P Girish ಅವ್ರ ಮೇಲೆ ನಾನು ತುಂಬ ಗೌರವ ಅರ್ಪಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ತಮ್ಮೆಲ್ಲರಲ್ಲಿ ನಾನು ಕೇಳ್ತೀನಿ, ಹೋಗಿ ಈಗ ಬದುಕಿರೋ ಜೀವ ಇರೋವಂಥದ್ದು ರೇಣುಕಾ ಸ್ವಾಮಿಯವರೇ ಹೆಂಡ್ತಿ ಇದ್ದಾರೆ, ಬದುಕಿದ್ದಾರೆ. ಅವ್ರಿಗೆ ಹಿಂದೆ ಅವ್ರ ಮದುವೆ ಆಗಿನ್ನೂ ಒಂದು ವರ್ಷನೂ ಆಗಿಲ್ಲ. ಗಂಡ ಯಾವ ರೀತಿ ಅನ್ನೋದು ಒಂದು ಅರಿಯೋ ಮುಂಚೆನೇ ಅವ್ರ ಗಂಡ ವಿಧಿವಶರಾಗಿದ್ದಾರೆ. ಹಾಗಾಗಿ ಅವರಿಗೆ ಒಂಥರ ಮನಸ್ಸಿಗೆ ತುಂಬ ಆಘಾತ ಆಗಿರುತ್ತೆ. ಹಾಗಾಗಿ ಯಾರ್ಯಾರಿಗೆ ಸಹಾಯ ಮಾಡಬೇಕು ಅಂತ ಅನಿಸಿರುತ್ತೋ ಅಥವಾ ಯಾರಿಗೆ ಚಿತ್ರದುರ್ಗದಲ್ಲಿ ಯಾರು ಇರ್ತೀರೋ ಅಥವಾ ಯಾರಾದರೂ ಅಲ್ಲಿಗೆ ಹೋಗೋರಿದ್ದರೆ ದಯವಿಟ್ಟು ಅವರನ್ನು ಒಂದು ಆಸ್ಪತ್ರೆಗೆ ಕರ್ಕೊಂಡೋಗಿ ಅವ್ರಿಗೊಂದು ಟ್ರೀಟ್ಮೆಂಟ್ ಕೊಡಿಸಿ ಅಂತ ನಾನು ಈ ಮೂಲಕ ಮತ್ತೊಮ್ಮೆ ತಮ್ಮೆಲ್ಲರಲ್ಲೂ ನಾನು ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ..